Welcome ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾನು ಚಿಕನ್ ಗ್ರೇವಿ ಮಾಡ್ತಾ ಇದ್ದೇನೆ ಫಟಾಫಟ್. ಅದು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಈಗ ಅದಕ್ಕೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಸ್ವಲ್ಪ. ಮತ್ತು ಒಂದು ನಾಲ್ಕು ನೀರುಳ್ಳಿ ಸಂಗ್ರಿ ನೀರುಳ್ಳಿ ಹಾಕಿದ್ದೆ. ಈಗ ಸ್ವಲ್ಪ ಅದಕ್ಕೆ ಬೆಳ್ಳುಳ್ಳಿ ಹಾಕ್ತೇನೆ. ನಾಲ್ಕು ಸ್ವಲ್ಪ ಬೇವಿನ ಸೊಪ್ಪು ಹಾಕ್ತೇನೆ, ಕರಿಬೇವಿನ ಸೊಪ್ಪು. ಅದು ಈಗ ಸ್ವಲ್ಪ ಹುರಿಯುವ. ನೋಡಿ, ಇದು ಹುರಿದಾಯ್ತು, ಇವಾಗ ತೆಗೆಯುವ. ಒಂದು ಉಪ್ಪು ಹಾಕ್ತೇನೆ ಸ್ವಲ್ಪ. 4 ಸ್ಪೂನು ಕೊತ್ತಂಬರಿ ತಗೊಳ್ಳುವ. ಒಂದು ಸ್ಪೂನ್ ಜೀರಿಗೆ ಮತ್ತು ಸ್ವಲ್ಪ ಮೆಂತೆ ನೋಡಿ, ಯಾಕೆಂದರೆ ಚಿಕನ್ ಉಷ್ಣ ಅಲ್ವ, ಅದಕ್ಕೆ ಸ್ವಲ್ಪ ಹಾಕುದು. ಈಗ ಅದನ್ನು ಹುರಿಯುವ ಚೆನ್ನಾಗಿ. ಇದು ಚೆನ್ನಾಗಿ ಹುರಿಯಿತು ನೋಡಿ, ತೆಗೆಯುವ ಈಗ. ಈಗ ಎರಡು ಚಕ್ಕೆ ಮತ್ತು ನಾಲ್ಕು ಲವಂಗ ಹಾಕ್ತಾ ಇದ್ದೇನೆ, ಮತ್ತು ಫ್ಲವರ್ ಒಂದು ನಾಲ್ಕು, ಮತ್ತು ಒಳ್ಳೆ ಮೆಣಸು ಹಾಕ್ತಾ ಇದ್ದೇನೆ. ಆದರೆ ಸಾಕು. ನೋಡಿ, ಈಗ ಒಂದು 10-12 ಮೆಣಸು ತಗೊಂಡಿದ್ದೇನೆ. ನೋಡಿ, ಒಂದು ಸ್ಪೂನ್ ತುಪ್ಪ ತಗೊಳ್ತಾ ಇದ್ದೇನೆ. ಇದಕ್ಕೆ ಈಗ ಅರ್ಧ ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ಇದು ಹುಡಿ ಮಾಡುವ. ಮತ್ತೆ ಅರ್ಧ ಸ್ಪೂನ್ ಅರಸಿನ ತಗೊಳ್ತಾ ಇದ್ದೇನೆ. ಈಗ ಇದನ್ನು ಹುರಿಯುವ ಒಳ್ಳೆಯದು ಮಾಡಿ. ಹುಳಿ ಹಾಕ್ತಾ ಇದ್ದೇನೆ ಇದಕ್ಕೆ. ಈಗ ಇದನ್ನು ಗ್ರೈಂಡ್ ಮಾಡುವ. ಸ್ವಲ್ಪ ತುಪ್ಪ ಹಾಕಿದೆ. ಈಗ ಅದಕ್ಕೆ ಈರುಳ್ಳಿ ಹಾಕುವ. ಕರಿಬೇವಿನ ಸೊಪ್ಪು ಹಾಕ್ತೇನೆ ಸ್ವಲ್ಪ, ಯಾಕಂದ್ರೆ ಪರಿಮಳ ಬರ್ತದೆ ಪದಾರ್ಥ. ಈಗ ಚಿಕನ್ ಹಾಕುವ. ಚಿಕನ್ ಹಾಕಿ 2 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೇನೆ ಸ್ವಲ್ಪ. ರುಬ್ಬಿದ ಮಸಾಲ ಹಾಕುವ ಇದಕ್ಕೆ. ಈಗ ಇದು ಚೆನ್ನಾಗಿ ಬೇಯಲಿ ಸ್ವಲ್ಪ ಹೊತ್ತು, ಒಂದು ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಿದ್ರೆ ಆಯಿತು. ಒಂದು ತೆಂಗಿನಕಾಯಿದು ಹಾಲು ತಗೊಂಡಿದ್ದೇನೆ, ಆ್ಯಡ್ ಮಾಡುವ ಇದಕ್ಕೆ.
ಇದೊಂದು 5 ಮಿನಿಟ್ ಲೋ ಫ್ಲೇಮಲ್ಲಿ ಬೇಯಲಿ ಹೀಗೇನೆ, ಮತ್ತೆ ಸಾಕು, ತೆಗೆಯುವ. ಇದು ಕೋರಿ ರೊಟ್ಟಿ ಒಟ್ಟಿಗೆ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ, ಗ್ರೇವಿ ಇದ್ರೆ ಸ್ವಲ್ಪ. ನೋಡಿ, ಚಿಕನ್ ಗ್ರೇವಿ ರೆಡಿ ಆಯಿತು. ಇದು ಕೋರಿ ರೊಟ್ಟಿಗೆ ತಿನ್ನುವ. ಕೋರಿ ರೊಟ್ಟಿ ಒಟ್ಟಿಗೆ ಚೆನ್ನಾಗಿ ಚಂದ ಆಗ್ತದೆ ಇದು ತಿನ್ನಲಿಕ್ಕೆ, ಟೇಸ್ಟ್ ಆಗ್ತದೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.